Hi friends, welcome back to Nammakhushi YouTube channel. ನಾನಿವತ್ತು ಶೇರ್ ಮಾಡ್ತಾ ಇರೋ ರೆಸಿಪಿ ಗರಿ ಗರಿಯಾದ ಈರುಳ್ಳಿ ಬೋಂಡ ಅಥವಾ ಈರುಳ್ಳಿ ಪಕೋಡ. ಸೊ ಇದಕ್ಕೆ ಸೋಡಾ ಬೇಡ. ಬೋಂಡ ತಿಂದರೆ ಗ್ಯಾಸ್ಟ್ರಿಕ್ ಅನ್ನೋರು ಯಾಕೆ ಅಂತ ಯೋಚನೆ ಮಾಡಿದ್ದೀರಾ? ಸೊ ಸೋಡಾ ಹಾಕಿದ್ರೇ ಗ್ಯಾಸ್ಟ್ರಿಕ್. ನಾವು ಇದಕ್ಕೆ ಸೋಡಾನೇ ಹಾಕ್ತಿಲ್ಲ, ಗ್ಯಾಸ್ಟ್ರಿಕ್ ಆಗಲ್ಲ. ಸೊ ಬೋಂಡಕ್ಕೆ ಫಸ್ಟು ಎಣ್ಣೆ ಕಾಯಕ್ಕೆ ಇಟ್ಕೊಂಡ್ಬಿಡೋಣ. ಒಂದು ಪಾತ್ರೆಯಲ್ಲಿ ನಾನು 4 ದೊಡ್ಡದು ಈರುಳ್ಳಿ ತೊಗೊಂಡಿದ್ದೀನಿ, ಉದ್ದುದ್ದ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಬೋಂಡಗೆ ಚೆನ್ನಾಗಿ ಬರುತ್ತೆ ಉದ್ದುದ್ದ ಕಟ್ ಮಾಡಿಕೊಂಡ್ರೆ, ಅದಕ್ಕೆ ಉದ್ದ ಕಟ್ ಮಾಡ್ಕೊಂಡು ತೊಗೊಂಡಿದ್ದೀನಿ. ನೀವು ಬೇಕಾದರೆ ಚಿಕ್ಕದಾಗಿ ಕಟ್ ಮಾಡಿಕೊಂಡು ತೊಗೋಬೋದು. ಇದು ಕರ್ಬೇವಿನ ಸೊಪ್ಪು, ಕರ್ಬೇವಿನ ಸೊಪ್ಪನ್ನು ಅಷ್ಟೇ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ನಾನು ಇದಕ್ಕೆ ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ ಏನೂ ಹಾಕ್ತಾಯಿಲ್ಲ. ಸೊ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಖಾರದ ಪುಡಿ ಹಾಕಿ. ಖಾರದ ಪುಡಿ ಹಾಕಿದ್ರೆ ಗರಿ ಗರಿ ಅಂತ ಬರುತ್ತೆ ಬೋಂಡಗಳು. ಸೊ ಇದು ಉಪ್ಪು ಖಾರ ಎಲ್ಲ ಈರುಳ್ಳಿಗೆ ತಾಕೋ ಥರ ಫಸ್ಟು ಕಲಿಸ್ಕೊಂಬಿಡಿ. ಇದು ಫಸ್ಟ್ ನೀಟಾಗಿ ಕಲಿಸ್ಕೊಂಡ್ರೆ ಈರುಳ್ಳಿ ಹಾಕಿರ್ತೀವಲ್ಲ ಅದಕ್ಕೆ ಉಪ್ಪು ಖಾರ ತಾಕುತ್ತೆ. ಹಿಟ್ಟು ಹಾಕಿದ್ಮೇಲೆ ಕಲಿಸ್ಕೊಂಡ್ರೆ ಬರೀ ಹಿಟ್ಟಿಗಷ್ಟೇ ತಾಕ್ಬಿಡುತ್ತೆ. ಸೊ ಫಸ್ಟು ಈರುಳ್ಳಿಗೆ ಉಪ್ಪು ಖಾರ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದೇ ಮೇಯ್ನು, ಇದರಲ್ಲೇ ಜಾಸ್ತಿ ನೀವು ಕಲಿಸ್ಕೋಬೇಕಾಗಿರೋದು. ಸೊ ಇದು ಮೇಯ್ನ್ ಇಂಗ್ರೀಡಿಯೆಂಟ್. ಸೋಡಾ ಬೇಡ ನಿಮಗೆ. ನಾನು 4 ಈರುಳ್ಳಿಗೆ 3/4 ಬೌಲಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಫಸ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಬಿಡಿ. ಅಕ್ಕಿ ಹಿಟ್ಟು ಹಾಕಿದ್ರೆ ಬೋಂಡ ಗರಿ ಗರಿ ಅಂತ ಬರುತ್ತೆ, ಮೆತ್ತಗಾಗಲ್ಲ ನಿಮಗೆ. ಸೊ ಸೋಡಾ ಹಾಕ್ತಾಯಿಲ್ಲ ಅಲ್ವಾ, ಇನ್ನು ಚೆನ್ನಾಗಾಗುತ್ತೆ. ಅದಾದಮೇಲೆ ನಾನು ಒಂದು ಅರ್ಧ ಸೊ ಅಕ್ಕಿ ಹಿಟ್ಟು ಮುಕ್ಕಾಲು ಬೌಲು, ಕಡಲೆ ಹಿಟ್ಟು 1/4 ಕಪ್ ತೊಗೊಂಡಿದ್ದೀನಿ. ಇದು ಕರೆಕ್ಟು ಮೆಷರ್ಮೆಂಟು. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡ್ಬಿಟ್ಟು ಕಲಸ್ಕೊಳ್ತಾ ಹೋಗಿ. ಆದಷ್ಟು ಗಟ್ಟಿ ಇರಲಿ, ಮೆತ್ತಗಾಗ್ಬಿಟ್ರೆ ಎಣ್ಣೆ ಜಾಸ್ತಿ ತೊಗೊಳುತ್ತೆ. ಸೊ ಗಟ್ಟಿ ಇರಬೇಕು, ಆವಾಗ ನಿಮಗೆ ಎಣ್ಣೆ ಜಾಸ್ತಿ ತೊಗೊಳ್ಳಲ್ಲ. ನೀಟಾಗಿ ಗರಿ ಗರಿ ಅಂತ ಬರುತ್ತೆ ಬೋಂಡ ಎಲ್ಲ. ಸೊ ಗಟ್ಟಿಯಾಗಿ ಕಲಿಸ್ಕೊಳ್ಳಿ. ಇಷ್ಟಕ್ಕೆ ಒಂದು ಬೌಲಷ್ಟು ನೀರು ಕರೆಕ್ಟ್ ಆಗುತ್ತೆ. ಸೊ ನೀವು ಯಾವ ಕಪ್ಪಲ್ಲಿ ಮೆಷರ್ ಮಾಡ್ಕೊಂಡಿರ್ತೀರ ಅಲ್ವಾ, ಅದು ನಾನು ಹೇಳಿರೋ ಈ ಮೆಷರ್ಮೆಂಟ್ಗೆ ಕರೆಕ್ಟು ಒಂದು ಬೌಲಷ್ಟು ನೀರು ಸಾಕಾಗುತ್ತೆ, ಜಾಸ್ತಿ ಹಾಕ್ಕೋಬೇಡಿ. ಸೊ ನೋಡಿ, ಈ ಥರ ಇದ್ರೇ ಬೋಂಡ ಚೆನ್ನಾಗಿ ಬರುತ್ತೆ. ನೀವು ಮೆತ್ತಗೆ ಮಾಡ್ಕೊಂಬಿಟ್ರೆ ಎಣ್ಣೆನೂ ಜಾಸ್ತಿ ತೊಗೊಳುತ್ತೆ, ನಿಮಗೆ ತಿನ್ನೋಕ್ಕೂ ಆಗಲ್ಲ. ಸೊ ಈ ಥರ ಕಲಿಸ್ಕೊಳ್ಳಿ. ಬೋಂಡ ಯಾರಿಗೆ ತಾನೇ ಇಷ್ಟ ಇಲ್ಲ ಅಲ್ವಾ? ಕಾಫಿ ಕುಡ್ಕೊತ ಮಳೆ ಬರುವಾಗ ಬೋಂಡ ತಿಂತಾಯಿದ್ರೆ ಅದ್ರ ಮಜಾನೇ ಬೇರೆ. ಸೊ ಎಣ್ಣೆ ಕಾದಿರುತ್ತೆ ಅಲ್ವಾ, ಅದನ್ನು ಒಂದು ಸ್ವಲ್ಪ ಹಾಕ್ಕೊಂಡು ಕಲಿಸ್ಕೊಳ್ಳಿ. ಸೊ ಎಣ್ಣೆ ಕಾದಿದೆ. ಬೋಂಡ ಚಿಕ್ಕ ಚಿಕ್ಕದಾಗಿ ಹಾಕಿ ಫಸ್ಟು ಅದೇನು ನೀರು ತೊಗೋಬೇಕು, ಕೈನ ನೀರಲ್ಲಿ ಸ್ವಲ್ಪ ನೆನೆಸ್ಕೊಳ್ಳಿ. ಅವಾಗ ಕೈಗೆಲ್ಲ ಅಂಟಲ್ಲ, ನಿಮಗೆ ಈಸಿಯಾಗಿ ಹಾಕ್ಬೋದು.
ಸೊ ಈರುಳ್ಳಿ ಹಾಕಿರ್ತೀವಲ್ಲ, ಈರುಳ್ಳಿ ಬೋಂಡ ಆಗಿರೋದ್ರಿಂದ ನಿಮಗೆ ಗ್ಯಾಸ್ಟ್ರಿಕ್ ಏನೂ ಆಗೋದಿಲ್ಲ. ತುಂಬ ಚೆನ್ನಾಗಿರುತ್ತೆ, ಗರಿ ಗರಿ ಅಂತ ಬರುತ್ತೆ ನಿಮಗೆ ಬೋಂಡ, ಸಖತ್ತಾಗಿರುತ್ತೆ. ಇದ್ರ ಜೊತೆ ಚಿರುಮುರಿ ಮಾಡ್ಕೊಂಡು ತಿಂದರೆ ವಾವ್, ಸೂಪರಾಗಿರುತ್ತೆ. ಸ್ವಲ್ಪ ಆಯಿಲಲ್ಲಿ ಫ್ರೈ ಆಗ್ತಾಯಿದೆ ಅನ್ನುವಾಗ ತಿರುಗಿಸ್ಕೋಬೇಕು ನೋಡಿ, ಈ ಥರ ಆಗಿದ್ದರೆ ಬೋಂಡ ರೆಡಿ ಆಗಿದೆ ಅಂತ. ಇಷ್ಟು ಫ್ರೈ ಆಗಬೇಕು ಅದು. ಇದು ಸ್ವಲ್ಪ ಜಾಸ್ತಿ ಟೈಮ್ ತೊಗೊಳುತ್ತೆ, ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ಬೇಯಿಸಿ. ಸೊ ಈ ಥರ ಕಲರ್ ಬಂದಿದ್ದರೆ ಫುಲ್ಲು ಫ್ರೈ ಆಗಿದೆ, ತಿನ್ನೋಕ್ಕೆ ರೆಡಿ ಇದೆ ಅಂತ ಅರ್ಥ. ವೈಟ್ ವೈಟ್ ಆಗಿದ್ದರೆ ಅದು ರೆಡಿ ಇರಲ್ಲ ಅಂತ, ಇನ್ನೂ ಬೇಯಬೇಕು ಅಂತ ಅರ್ಥ. ಸೊ ಇಷ್ಟು ಫುಲ್ ಫ್ರೈ ಆದಮೇಲೆ ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ಳಿ. ನೀಟಾಗಿ ತಕ್ಕೊಂಬಿಡಿ, ಅದು ಆಯಿಲಲ್ಲೆಲ್ಲ ಹಾಗೆ ಇರುತ್ತೆ. ಇದನ್ನು ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೋಬೇಕು. ಸೊ ಬೋಂಡ ರೆಡಿ ಆಯಿತು ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಫುಲ್ಲು ಗರಿ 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 ಅಂತ ಇರುತ್ತೆ. ನಾನು ಅದಕ್ಕೆ ಗರಿ ಗರಿ ಪಕೋಡ ಅಂತ ಹೇಳಿದ್ದು, ತುಂಬ ಚೆನ್ನಾಗಿರುತ್ತೆ. ಸೊ ನೀವು ಟ್ರೈ ಮಾಡಿ. ಇಷ್ಟೊತ್ತು ಈ ರೆಸಿಪಿನ ವಾಚ್ ಮಾಡಿದ್ದಕ್ಕೆ thank you. ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.